Welcome back to Ayush and Akanksha YouTube channel. ಭಾರತದ ಆರ್ಥಿಕತೆಯ ಬೆನ್ನೆಲುಬು ಕೃಷಿ ಅಂತಲೇ ಹೇಳಬಹುದು. ಹಲವಾರು ಜನರು ಬೇರೆ ಬೇರೆ ರೀತಿಯ ಕೃಷಿಯನ್ನು ಮಾಡಿ ಅವರ ಜೀವನವನ್ನು ನಡೆಸ್ತಾ ಇದ್ದಾರೆ. ಹಾಗೆ ಈ ಮಲ್ಲಿಗೆ ಕೃಷಿಯನ್ನು ಮಾಡಿಯೂ ಕೂಡ ತುಂಬ ಜನರು ಜೀವನವನ್ನು ನಡೆಸ್ತಾ ಇದ್ದಾರೆ. ಹಾಗಾದರೆ ಈ ಮಲ್ಲಿಗೆ ಕೃಷಿ ಅನ್ನುವುದು ತುಂಬಾನೇ ಲಾಭದಾಯಕವೇ ಅನ್ನುವಂತಹ ಪ್ರಶ್ನೆ ತುಂಬ ಜನರ ಮನಸ್ಸಲ್ಲಿ ಮೂಡಿರಬಹುದು. ಹಾಗಾಗಿ ಇಂದಿನ ಈ ವಿಡಿಯೋದಲ್ಲಿ ಇದರ ಬಗ್ಗೆ ನನ್ನ ಅಭಿಪ್ರಾಯಗಳನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೇನೆ. ನೀವಿನ್ನು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ಮಾರುಕಟ್ಟೆಯಲ್ಲಿ ತುಂಬಾ ಬೇಡಿಕೆಯಲ್ಲಿರುವ ಹೂವುಗಳಲ್ಲಿ ಒಂದು ಮಲ್ಲಿಗೆ ಹೂವು ಅಂತಲೇ ಹೇಳಬಹುದು. ಈ ಹೂವಿನ ದರ ಕೆಲವೊಮ್ಮೆ ತುಂಬಾ ದುಬಾರಿ ಆಗ್ತದೆ, ಇನ್ನು ಕೆಲವೊಮ್ಮೆ ತುಂಬಾ ಕಡಿಮೆ ಬೆಲೆಗೆ ಒಂದು ಅಟ್ಟೆ ಹೂವು ಕೂಡ ಸಿಗುತ್ತದೆ. ಪ್ರತಿದಿನ ಬೆಲೆಯಲ್ಲಿ ಏರಿಳಿತವನ್ನು ಕಂಡುಕೊಳ್ಳುವಂತಹ ಈ ಮಲ್ಲಿಗೆ ಹೂವಿನ ಕೃಷಿಯನ್ನು ನಾವು ಮಾಡುವುದರಿಂದ ಲಾಭವನ್ನು ಗಳಿಸಬಹುದಾ ಅಂತ ನೀವು ಕೇಳಿದರೆ ಖಂಡಿತವಾಗಿಯೂ ನಾವು ತುಂಬಾನೇ ಲಾಭವನ್ನು ಗಳಿಸಬಹುದು. ಆದರೆ ಈ ಮಲ್ಲಿಗೆ ಕೃಷಿಯಲ್ಲಿ ಲಾಭ ಅನ್ನುವುದು ಒಂದು ಸಕ್ಸಸ್ ಅಂತಲೇ ಹೇಳಬಹುದು. ಆ ಸಕ್ಸಸ್ ಅನ್ನ ನೋಡಬೇಕಾದ್ರೆ ನಾವು ಕೆಲವೊಂದು ಮೆಟ್ಟಿಲುಗಳನ್ನು ಏರುತ್ತಾ ಬರಬೇಕಾಗ್ತದೆ. ಆ ಮೆಟ್ಟಿಲುಗಳು ಯಾವೆಲ್ಲ ಅಂತ ಹೇಳಿದರೆ, ಮೊದಲನೆಯ ಮೆಟ್ಟಿಲು ಇನ್ವೆಸ್ಟ್ಮೆಂಟ್ ಅಂತಲೇ ಹೇಳಬಹುದು. ನಾವು ಯಾವುದೇ ಒಂದು ಕ್ಷೇತ್ರದಲ್ಲಿ ಲಾಭವನ್ನು ಗಳಿಸಬೇಕು ಅಂತ ಇದ್ದಲ್ಲಿ ನಾವು ಮೊದಲಿಗೆ ಇನ್ವೆಸ್ಟ್ಮೆಂಟನ್ನು ಮಾಡಬೇಕಾಗ್ತದೆ. ಈ ಮಲ್ಲಿಗೆ ಕೃಷಿಯಲ್ಲೂ ಕೂಡ ನಾವು ಮೊದಲಿಗೆ ಸ್ವಲ್ಪ ಇನ್ವೆಸ್ಟ್ಮೆಂಟನ್ನು ಮಾಡಿ ಈ ಕೃಷಿಯನ್ನು ಪ್ರಾರಂಭಿಸಬೇಕಾಗ್ತದೆ. ಇನ್ವೆಸ್ಟ್ಮೆಂಟ್ ಅಂತ ಬಂದಾಗ ನಾವು ತುಂಬ ಕಡಿಮೆ ಇನ್ವೆಸ್ಟ್ಮೆಂಟನ್ನು ಮಾಡಿ ಈ ಕೃಷಿಯನ್ನು ಮಾಡಿದರೆ ನಮಗೆ ಬೇಗನೆ ಲಾಭ ಸಿಗುತ್ತದೆ ಅಂತಲೇ ಹೇಳಬಹುದು. ಈ ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸುವಾಗ ಯಾವುದಕ್ಕೆಲ್ಲ ನಾವು ಇನ್ವೆಸ್ಟ್ ಮಾಡಬೇಕು ಅಂತ ಹೇಳಿದರೆ, ಗಿಡಗಳಿಗಾಗಿ ಇನ್ವೆಸ್ಟ್ಮೆಂಟನ್ನು ಮಾಡಬೇಕಾಗ್ತದೆ. ಗಿಡಗಳಲ್ಲೂ ಕೂಡ ನಾನಾ ವಿಧದ ಮಲ್ಲಿಗೆ ಗಿಡಗಳು ಸಿಗ್ತದೆ. ನೀವು ಮಲ್ಲಿಗೆ ಗಿಡವನ್ನು ಪರ್ಚೇಸ್ ಮಾಡುವಾಗ ಅದನ್ನು ಸರಿಯಾಗಿ ಗಮನಿಸಿ ನಂತರ ಪರ್ಚೇಸ್ ಮಾಡಬೇಕಾಗ್ತದೆ. ಕೆಲವು ಕಡೆ ಒಂದು ಗಿಡಕ್ಕೆ 70ರಿಂದ 80 ರೂಪಾಯಿ ಇರ್ತದೆ, ಇನ್ನು ಕೆಲವು ಕಡೆ 200ರಿಂದ 250 ರೂಪಾಯಿ ಇರ್ತದೆ. ಈ ರೀತಿಯಾದ ಒಂದು ರೇಂಜಲ್ಲಿ ಇರುವಾಗ ನೀವು ಕಡಿಮೆ ಬೆಲೆಯ ಗಿಡಗಳನ್ನು ಪರ್ಚೇಸ್ ಮಾಡಿದರೆ ತುಂಬ ಒಳ್ಳೆಯದು ಅನ್ನುವುದು ನನ್ನ ಒಂದು ಅನಿಸಿಕೆ. ಯಾಕಂದರೆ ಗಿಡಗಳನ್ನು ನಾವು ಪರ್ಚೇಸ್ ಮಾಡಿ ಅದನ್ನು ನಟ್ಟ ನಂತರ ಕೆಲವೊಮ್ಮೆ ಆ ಗಿಡಗಳು ಸಾಯಲೂಬಹುದು. ಹಾಗಾಗಿ ನೀವು ತುಂಬ ಇನ್ವೆಸ್ಟ್ಮೆಂಟ್ ಮಾಡಿ ಗಿಡಗಳನ್ನು ತಂದು ನಟ್ಟು ಅದು ಸತ್ತಾಗ ನಿಮಗೆ ಅದು ಲಾಸ್ ಅಂತಲೇ ಹೇಳಬಹುದು. ಹಾಗಾಗಿ ಗಿಡಗಳನ್ನು ಪರ್ಚೇಸ್ ಮಾಡುವಾಗ ಸ್ವಲ್ಪ ಕಡಿಮೆ ರೇಟಿನ ಗಿಡಗಳನ್ನು ಪರ್ಚೇಸ್ ಮಾಡಿ. ಅದು ಸ್ವಲ್ಪ ಚಿಕ್ಕದಿದ್ದರೂ ಪರವಾಗಿಲ್ಲ, ಒಂದೇ ತಿಂಗಳಲ್ಲಿ ಅದನ್ನು ನೀವು ಚೆನ್ನಾಗಿ ನೋಡಿಕೊಂಡಲ್ಲಿ ಅದು ಬೇಗನೆ ಬೆಳವಣಿಗೆಯನ್ನು ಹೊಂದುತ್ತದೆ. ಹಾಗೆ ನೀವು ಪಾಟ್ಗಳಿಗಾಗಿ ಇನ್ವೆಸ್ಟ್ಮೆಂಟನ್ನು ಮಾಡಬೇಕಾಗ್ತದೆ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ತುಂಬಾ ಜಾಗ ಇದ್ದು ಒಳ್ಳೆಯ ರೀತಿಯಲ್ಲಿ ಮಣ್ಣು ಇದ್ದಲ್ಲಿ ನೀವು ನೆಲದಲ್ಲಿ ಅದನ್ನು ನೆಡಬಹುದು. ಆಗ ಪಾಟಿಗಾಗಿ ಇನ್ವೆಸ್ಟ್ಮೆಂಟನ್ನು ಮಾಡುವ ಅಗತ್ಯ ಇರುವುದಿಲ್ಲ. ಒಂದು ವೇಳೆ ಮಣ್ಣು ಚೆನ್ನಾಗಿಲ್ಲ ಅಥವಾ ಜಾಗ ಸ್ವಲ್ಪ ಕಡಿಮೆ ಇದೆ ಅಂತ ಇದ್ದಲ್ಲಿ ನೀವು ಪಾಟ್ ಅಥವಾ ಗ್ರೋ ಬ್ಯಾಗ್ ಅಥವಾ ಟಬ್ಗಳನ್ನು ನೀವು ಪರ್ಚೇಸ್ ಮಾಡಬೇಕಾಗ್ತದೆ. ನನ್ನ ಪ್ರಕಾರ ಟಬ್ಗಳು ತುಂಬ ಬೆಸ್ಟ್ ಅಂತಲೇ ಹೇಳಬಹುದು. ಯಾಕಂದರೆ ನಾನು ಸ್ಟಾರ್ಟಿಂಗಲ್ಲಿ ಗ್ರೋ ಬ್ಯಾಗಲ್ಲಿ ನಟ್ಟಿದ್ದೆ, ನಂತರ ನಾನು ಗ್ರೋ ಬ್ಯಾಗ್ನಿಂದ ಟಬ್ಗಳಿಗೆ ಗಿಡಗಳನ್ನು ಶಿಫ್ಟ್ ಮಾಡಿದ್ದೇನೆ. ಅದರ ನಂತರ ಗಿಡಗಳು ಚೆನ್ನಾಗಿ ಬೆಳೆದು ಒಳ್ಳೆಯ ಒಂದು ಇಳುವರಿಯನ್ನು ನೀಡ್ತಾ ಇದೆ ಅಂತಲೇ ಹೇಳಬಹುದು.
ಈ ಟಬ್ಗಳಿಗೆ 100 ರೂಪಾಯಿ ತನಕ ಇರ್ತದೆ. ಒಂದು ವೇಳೆ ನಿಮಗೆ ಇಷ್ಟು ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಇದ್ದಲ್ಲಿ ನೀವು ಸ್ಟಾರ್ಟಿಂಗಲ್ಲಿ ಗ್ರೋ ಬ್ಯಾಗಲ್ಲೇ ನಡಿ, 1-1.5 ವರ್ಷ ಆಗುವಾಗ ನೀವು ಅದರಿಂದ ತೆಗೆದು ಟಬ್ಗಳಿಗೆ ಶಿಫ್ಟ್ ಮಾಡಬಹುದು. ಹಾಗೆ ಪಾಟ್ಗಳಲ್ಲೂ ಕೂಡ ನೀವು ಗಿಡಗಳನ್ನು ನೆಡಬಹುದು. ಆದರೆ ಒಂದು ಪಾಟಿಗೆ 400-500 ರೂಪಾಯಿ ಎಲ್ಲ ಇರ್ತದೆ. ನೀವು ಅಷ್ಟೊಂದು ಇನ್ವೆಸ್ಟ್ ಮಾಡಲಿಕ್ಕೆ ಹೋಗಬೇಡಿ, ಯಾಕಂದರೆ ನಿಮಗೆ ಲಾಭ ಬರುವಾಗ ತುಂಬ ಲೇಟ್ ಆಗ್ತದೆ. ಹಾಗಾಗಿ ಸ್ಟಾರ್ಟಿಂಗಲ್ಲಿ ನೀವು ಗ್ರೋ ಬ್ಯಾಗಲ್ಲಿ ನೆಡಬಹುದು ಅಥವಾ ಟಬ್ಗಳನ್ನು ಪರ್ಚೇಸ್ ಮಾಡಿ ಅದರಲ್ಲೇ ನೆಡಬಹುದು. ಹಾಗೆ ನಿಮ್ಮ ಮನೆಯಲ್ಲಿ ಮಣ್ಣು ಇಲ್ಲದೇ ಇದ್ದಲ್ಲಿ ನೀವು ಮಣ್ಣಿಗಾಗಿ ಪುನಃ ಇನ್ವೆಸ್ಟ್ಮೆಂಟನ್ನು ಮಾಡಬೇಕಾಗ್ತದೆ. ಮಣ್ಣನ್ನು ಪರ್ಚೇಸ್ ಮಾಡುವಾಗ ನೀವು ನರ್ಸರಿಯಿಂದ ಪರ್ಚೇಸ್ ಮಾಡಬಹುದು ಅಥವಾ ಒಂದು ಲೋಡ್ ಮಣ್ಣನ್ನು ನೀವು ತರಿಸಿ ಮನೆಯಲ್ಲಿ ಹಾಕಿಸಿ ನಂತರ ನೀವು ಅದರಿಂದ ಗಿಡಗಳನ್ನು ನೆಡಬಹುದು. ನನ್ನ ಪ್ರಕಾರ ಕಡಿಮೆ ರೇಟ್ನಲ್ಲಿ ಆಗುವುದು ಒಂದು ಲೋಡ್ ಮಣ್ಣನ್ನು ತರಿಸಿದರೆ ಅದು ನಿಮಗೆ ತುಂಬ ಟೈಮ್ ಬರ್ತದೆ. ನರ್ಸರಿಯಿಂದ ತರುವಾಗ ಅದು ನಿಮಗೆ ಸ್ವಲ್ಪ ಕಾಸ್ಟ್ಲಿ ಅಂತಲೇ ಕಾಣಿಸ್ತದೆ. ನೀವು ಮಣ್ಣನ್ನು ಡೈರೆಕ್ಟಾಗಿ ಪಾಟ್ಗಳಿಗೆ ಹಾಕದೆ ಅದನ್ನು ಮಿಕ್ಸ್ ಮಣ್ಣಾಗಿ ಕನ್ವರ್ಟ್ ಮಾಡಿ ನಂತರ ಫಲವತ್ತಾದ ಮಣ್ಣನ್ನು ನೀವು ಗಿಡಗಳನ್ನು ನೆಡಲು ಉಪಯೋಗಿಸಬೇಕಾಗ್ತದೆ. ಹಾಗೆಯೇ ಮಣ್ಣಿನಲ್ಲಿ ಮಿಕ್ಸ್ ಮಾಡಲು ಸ್ವಲ್ಪ ಮರಳು ಬೇಕಾಗ್ತದೆ. 1-2 ಚೀಲ ಮರಳನ್ನು ನೀವು ತರಿಸಬೇಕಾಗ್ತದೆ. ಹಾಗೆಯೇ ನೆಲಗಡಲೆ ಹಿಂಡಿ ಸ್ವಲ್ಪ ಬೇಕಾಗ್ತದೆ. ಹಾಗೆ ಕಂಪೋಸ್ಟ್ ಗೊಬ್ಬರಗಳು ಬೇಕಾಗ್ತದೆ. ಪ್ರಾರಂಭದಲ್ಲಿ ನೀವು ಇಷ್ಟನ್ನೇ ಪರ್ಚೇಸ್ ಮಾಡಿದರೆ ಸಾಕಾಗ್ತದೆ. ಗಿಡಗಳು ಸ್ವಲ್ಪ ದೊಡ್ಡದಾದಾಗ ಅಂದರೆ 4ರಿಂದ 5 ತಿಂಗಳು ಆಗುವಾಗ ಗಿಡಗಳಲ್ಲಿ ಹುಳಗಳ ಸಮಸ್ಯೆ ಬರ್ತದೆ. ಆಗ ಬೇಕಾದರೆ ನೀವು ಏನಾದರೂ ಕೀಟನಾಶಕವನ್ನು ತಂದು ಸಿಂಪಡಿಸಬಹುದು. ಅಲ್ಲಿಯ ತನಕ ಗಿಡಗಳಿಗೆ ಕೀಟನಾಶಕವನ್ನು ಹಾಕುವ ಅಗತ್ಯ ಇರುವುದಿಲ್ಲ. ಹೀಗೆ ನೀವು ಸ್ಟಾರ್ಟಿಂಗಲ್ಲಿ ಗಿಡಗಳು, ಮಣ್ಣು, ಹಾಗೆ ಪಾಟ್, ಹಾಗೆ ಸ್ವಲ್ಪ ಗೊಬ್ಬರಗಳನ್ನು ಪರ್ಚೇಸ್ ಮಾಡಲು ಇನ್ವೆಸ್ಟ್ಮೆಂಟ್ ಮಾಡಿದರೆ ಸಾಕಾಗ್ತದೆ. ಹಾಗೆ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ನೀವು ಸ್ವಲ್ಪ ಕಡಿಮೆ ಖರ್ಚಿನಲ್ಲೇ ಈ ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಿ. ಈಗ ಮೊದಲನೆಯ ಮೆಟ್ಟಿಲು ಇನ್ವೆಸ್ಟ್ಮೆಂಟ್ ಅಂತ ಹೇಳಿದ್ದೇನೆ. ಹಾಗೆ ಎರಡನೇ ಮೆಟ್ಟಿಲು ಪರಿಶ್ರಮ ಅಂತಲೇ ಹೇಳಬಹುದು. ನಾವು ನರ್ಸರಿಗೆ ಹೋಗಿ ಗಿಡಗಳನ್ನು ಪರ್ಚೇಸ್ ಮಾಡಿ ಮನೆಗೆ ತರ್ತೇವೆ. ಅದರ ನಂತರ ಇರುವುದೇ ಪರಿಶ್ರಮ ಅಂತಲೇ ಹೇಳಬಹುದು. ಯಾಕಂದರೆ ನಾವು ಪಾಟ್ಗಳನ್ನು ಪರ್ಚೇಸ್ ಮಾಡಿರ್ತೇವೆ, ಅದಕ್ಕೆ ನಾವು ರಂಧ್ರಗಳನ್ನು ಮಾಡಬೇಕಾಗಿರ್ತದೆ. ಹಾಗೆ ಮಣ್ಣನ್ನು ಪರ್ಚೇಸ್ ಮಾಡಿರ್ತೇವೆ, ಅದಕ್ಕೆ ಗೊಬ್ಬರಗಳನ್ನೆಲ್ಲ ಹಾಕಿ ಮಿಕ್ಸ್ ಮಣ್ಣನ್ನು ತಯಾರಿಸಿಕೊಳ್ಬೇಕಾಗ್ತದೆ. ನಂತರ ಮಣ್ಣನ್ನು ತುಂಬಿಸಿ ಗಿಡವನ್ನು ಇಟ್ಟು ಗಿಡವನ್ನು ನಟ್ಟು ಪ್ರತಿದಿನ ಅದಕ್ಕೆ ನೀರನ್ನು ಹಾಕಬೇಕು, ಆರೈಕೆಯನ್ನು ಮಾಡಬೇಕು, ಕಳೆ ಗಿಡಗಳು ಬಂದಾಗ ಅದನ್ನು ತೆಗಿಬೇಕು. ಹೀಗೆ ಸತತವಾಗಿ ನಾವು ಅದರ ಜೊತೆಗೆ ಕೆಲಸವನ್ನು ಮಾಡ್ತಾ ಇರಬೇಕಾಗ್ತದೆ. ಬೆಳಗ್ಗೆನೂ ಸ್ವಲ್ಪ ಕೆಲಸ ಇರ್ತದೆ, ಸಂಜೆನೂ ಸ್ವಲ್ಪ ಕೆಲಸ ಇರ್ತದೆ. ಈ ರೀತಿಯಾಗಿ ನಮಗೆ ಕೆಲಸ ಮಾಡಲಿಕ್ಕೆ ಆಗುವುದಿಲ್ಲ ಅಂತ ಸುಮ್ಮನೆ ಕೂತ್ಕೊಂಡ್ರೆ ಗಿಡದಲ್ಲಿ ಹೂವೇ ಆಗುವುದಿಲ್ಲ. ಈ ರೀತಿಯಾದ ಒಂದು ಪರಿಸ್ಥಿತಿ ಬರ್ತದೆ. ಹಾಗಾಗಿ ನಾವು ಈ ಮಲ್ಲಿಗೆ ಕೃಷಿಯಲ್ಲಿ ಸತತವಾಗಿ ಪರಿಶ್ರಮವನ್ನು ಪಡಲೇಬೇಕಾಗ್ತದೆ. ನಾವು ಈ ಮಲ್ಲಿಗೆ ಕೃಷಿಯಲ್ಲಿ ಸತತವಾಗಿ ಶ್ರಮಿಸಿದಾಗ ಮಾತ್ರ ಯಶಸ್ಸು ಅಂದರೆ ಲಾಭ ಖಂಡಿತವಾಗಿಯೂ ನಮಗೆ ಸಿಕ್ಕೇ ಸಿಗುತ್ತದೆ ಅಂತಲೇ ಹೇಳಬಹುದು.
ಮೂರನೇ ಒಂದು ಮೆಟ್ಟಿಲು ಅಂದರೆ ಆರೈಕೆ ಅಂತಲೇ ಹೇಳಬಹುದು. ನಾವು ಗಿಡಗಳನ್ನು ತಂದು ನಟ್ಟು ಹಾಗೆ ಇಡಬಾರ್ದು. ಅದಕ್ಕೆ ಸರಿಯಾದ ಸಮಯದಲ್ಲಿ ಗೊಬ್ಬರಗಳನ್ನು ಹಾಕಬೇಕು. ಹಾಗೆ ಹುಳಗಳು ಬಂದಾಗ ಅದಕ್ಕೆ ಕೀಟನಾಶಕವನ್ನು ಸಿಂಪಡಿಸಬೇಕು. ಕಟ್ಟಿಂಗ್ನ ಸಮಯದಲ್ಲಿ ಅಂದರೆ ಕೆಲವೊಮ್ಮೆ ಗಿಡಗಳನ್ನು ಕಟ್ ಮಾಡುವಂತಹ ಸಮಯ ಇರ್ತದೆ, ಆಗ ಗಿಡಗಳನ್ನು ಕಟ್ ಮಾಡಬೇಕಾಗ್ತದೆ. ಹೂವು ಮುಗಿದಾಗ ಅದರ ಪುಷ್ಪಪತ್ರೆಯನ್ನು ತೆಗೆಯಬೇಕಾಗ್ತದೆ. ಹಾಗೆಯೇ ಕಳೆ ಗಿಡಗಳು ಬಂದಾಗ ಅದನ್ನೆಲ್ಲ ನಾವು ಕ್ಲೀನ್ ಮಾಡಿಕೊಳ್ಬೇಕಾಗ್ತದೆ. ಹಾಗೆ ಆಚೆ ಈಚೆ ಎಲ್ಲ ನೀರು ನಿಲ್ಲದಂತೆ ನೋಡಿಕೊಳ್ಬೇಕಾಗ್ತದೆ. ಹೀಗೆ ಮಲ್ಲಿಗೆ ಗಿಡಗಳಿಗೆ ಆರೈಕೆ ಎನ್ನುವುದು ತುಂಬಾ ಮುಖ್ಯ ಅಂತ ಹೇಳಬಹುದು. ಆರೈಕೆಯನ್ನು ಕೂಡ ನಾವು ಸರಿಯಾದ ಸಮಯಕ್ಕೆ ಮಾಡಬೇಕಾಗ್ತದೆ, ಸರಿಯಾದ ರೀತಿಯಲ್ಲೇ ಮಾಡಬೇಕಾಗ್ತದೆ. ಆಗ ಮಾತ್ರ ಗಿಡಗಳಲ್ಲಿ ಒಳ್ಳೆಯ ಇಳುವರಿ ಬರ್ತದೆ. ಇದರಿಂದ ನಾವು ಒಳ್ಳೆಯ ಲಾಭವನ್ನು ಗಳಿಸಬಹುದು. ಮುಂದಿನ ಒಂದು ಸ್ಟೆಪ್ ಅಂದರೆ ಮೆಟ್ಟಿಲು ಏನಂದರೆ ತಾಳ್ಮೆ ಅಂತಲೇ ಹೇಳಬಹುದು. ಈ ಮಲ್ಲಿಗೆ ಕೃಷಿಯಲ್ಲಿ ತಾಳ್ಮೆ ಅನ್ನುವುದು ತುಂಬಾ ಮುಖ್ಯ ಅಂತ ಹೇಳಬಹುದು. ನಾವು ಗಿಡವನ್ನು ನಟ್ಟ ತಕ್ಷಣವೇ ನಮಗೆ ಅದರಿಂದ ಹೂವು ಸಿಗುವುದಿಲ್ಲ. ನಾವು ಸಾಧಾರಣ 4ರಿಂದ 5 ತಿಂಗಳಾದರೂ ಕಾಯಬೇಕಾಗ್ತದೆ. ನಂತರ ನಾವು ಹಾಕಿದಂತಹ ಇನ್ವೆಸ್ಟ್ಮೆಂಟನ್ನು ನಾವು ಪಡೆದುಕೊಂಡು ಅದರ ನಂತರ ಬರುವಂತಹದ್ದು ಲಾಭ ಅಂತ ಹೇಳಬಹುದು. ಅಲ್ಲಿಯ ತನಕ ನಾವು ತಾಳ್ಮೆಯಿಂದ ಕಾಯಬೇಕಾಗ್ತದೆ. ಹಾಗೆಯೇ ಮಲ್ಲಿಗೆ ಕೃಷಿಯನ್ನು ಹೊಸದಾಗಿ ಮಾಡಿದವರಿಗೆ ಹೂವನ್ನು ಕಟ್ಟಲು ಬರುವುದಿಲ್ಲ. ಹೂವನ್ನು ಕಟ್ಟಲು ಕಲಿಯಬೇಕಾದರೆ ಒಂದು 3-4 ತಿಂಗಳಾದರೂ ಬೇಕಾಗ್ತದೆ. ಸ್ಟಾರ್ಟಿಂಗಲ್ಲಿ ನಾವು ಕಟ್ಟಿದಂತಹ ಹೂವು ಮಧ್ಯ ಮಧ್ಯದಲ್ಲಿ ಬಿದ್ದು ಹೋಗ್ತದೆ. ಹಾಗೆಯೇ ಒಂದು ಚೆಂಡು ಹೂವನ್ನು ಕಟ್ಟಲು ನಮಗೆ 3ರಿಂದ 4 ಗಂಟೆ ಬೇಕಾಗ್ತದೆ. ಹಾಗೆಯೇ ನಾವು ಕಟ್ಟಿದಂತಹದ್ದು ಸರಿಯಾಗದೇ ಇರಬಹುದು. ಈ ರೀತಿಯಾದ ಹಲವಾರು ಸಮಸ್ಯೆಗಳು ಬರ್ತದೆ. ಆದರೂ ಕೂಡ ನಾವು ತಾಳ್ಮೆಯನ್ನು ಕಳೆದುಕೊಳ್ಳದೆ ನಿಧಾನವಾಗಿ ನಾವು ಪ್ರಯತ್ನಿಸುತ್ತಾ ಬರಬೇಕಾಗ್ತದೆ. ಸತತವಾದ ಪ್ರಯತ್ನದಿಂದ ನಾವು ಹೂವನ್ನು ಕಟ್ಟಲು ಖಂಡಿತವಾಗಿಯೂ ಕಲಿತೇವೆ. ನಾವು ಪ್ರತಿದಿನ ಗಿಡದಿಂದ ಹೂವನ್ನು ತೆಗೆಯಲು ಕಟ್ಟಲು ಸಾಧಾರಣ ಬೆಳಗಿನ ವೇಳೆಯೆಲ್ಲ ಅದಕ್ಕೆ ನೀಡಬೇಕಾಗ್ತದೆ. ಅಂದರೆ ಬೆಳಗ್ಗೆ ಬೇಗನೆ ಏಳಬೇಕು. ನಂತರ 11-12 ಗಂಟೆಯ ತನಕ ನಮಗೆ ಮಲ್ಲಿಗೆಯ ಒಂದು ಕೆಲಸದಲ್ಲಿಯೇ ಆಗ್ತದೆ ಅಂತ ಹೇಳ್ಬಹುದು. ಹಾಗಾಗಿ ಈ ಮಲ್ಲಿಗೆ ಕೃಷಿಯಲ್ಲಿ ಲಾಭ ಅಂತ ಬರಬೇಕಾದ್ರೆ ನಾವು ತುಂಬ ತಾಳ್ಮೆಯಿಂದ ಈ ಮಲ್ಲಿಗೆ ಕೃಷಿಯನ್ನು ಮಾಡಬೇಕಾಗ್ತದೆ. ಹಾಗೆಯೇ ಮುಂದಿನ ಒಂದು ಸ್ಟೆಪ್ ಏನಂದರೆ ಮಾರುಕಟ್ಟೆಯನ್ನು ಹುಡುಕುವುದು ಅಂತ ಹೇಳಬಹುದು. ತುಂಬ ಜನರಿಗೆ ಮನೆಯಿಂದ ಹೊರಗಡೆ ಹೋಗಿ ಮಾರುಕಟ್ಟೆಯಲ್ಲಿ ಕೇಳಲು ತುಂಬಾ ಸಂಕೋಚ ಆಗ್ತದೆ. ಆದರೆ ಈ ಮಲ್ಲಿಗೆ ಕೃಷಿಯನ್ನು ಮಾಡಿದ ನಂತರ ಆ ಸಂಕೋಚವನ್ನೆಲ್ಲ ದೂರ ಇಟ್ಟು ಮಾರುಕಟ್ಟೆಯಲ್ಲಿ ಪ್ರತಿಯೊಂದು ಅಂಗಡಿಗೆ ಹೋಗಿ ಕೇಳಬೇಕಾಗ್ತದೆ. ಕೆಲವು ಊರುಗಳಲ್ಲಿ ಮಲ್ಲಿಗೆ ಕಟ್ಟೆ ಅಂತ ಇರ್ತದೆ, ಅಲ್ಲಿ ಹೋಗಿ ವಿಚಾರಿಸಿದರೆ ಆಯಿತು. ಇನ್ನು ಹಲವಾರು ಕಡೆ ಕಟ್ಟೆ ಅಂತ ಇರುವುದಿಲ್ಲ. ಆಗ ನಾವು ನಮ್ಮ ಊರಿನ ಬೇರೆ ಬೇರೆ ಅಂಗಡಿಗಳಿಗೆ ಹೋಗಬೇಕಾಗ್ತದೆ. ಅಲ್ಲಿ ಮಲ್ಲಿಗೆಯನ್ನು ಪರ್ಚೇಸ್ ಮಾಡ್ತೀರಾ ಅಂತ ಕೇಳಿ ಎಲ್ಲಿ ಹಣ ಜಾಸ್ತಿ ಕೊಡ್ತಾರೆ ಅಂತ ನಾವು ನೋಡಿಕೊಂಡು ನಂತರ ಆ ಅಂಗಡಿಗೆ ಕೊಡಬೇಕಾಗ್ತದೆ.
ಹಾಗೆ ಇನ್ನು ಕೆಲವರು ಮನೆಗೆ ಬಂದು ತೆಗೆದುಕೊಂಡು ಹೋಗ್ತಾರೆ. ಆ ರೀತಿಯ ಒಂದು ಆಪ್ಷನ್ ಇದೆಯಾ ಅಂತ ನೋಡಬಹುದು. ಹೀಗೆ ನಾವು ಮಾರುಕಟ್ಟೆಯಲ್ಲಿಯೂ ಕೂಡ ಸತತವಾಗಿ ಪ್ರಯತ್ನವನ್ನು ಪಟ್ಟು ಒಳ್ಳೆಯ ಒಂದು ಮಾರುಕಟ್ಟೆ ಸಿಕ್ಕಾಗ ನಮಗೆ ಒಳ್ಳೆಯ ಒಂದು ಲಾಭ ಸಿಗ್ತದೆ. ಇನ್ನು ಕೆಲವು ಕಡೆ ಮಲ್ಲಿಗೆಗೆ ಇರುವಂತಹ ಬೆಲೆ ಕೃಷಿಕರಿಗೆ ಸಿಗುವುದಿಲ್ಲ. ಅಂದರೆ ಕಟ್ಟೆಯ ಬೆಲೆ 2000, 2100 ಇದ್ದರೂ ಕೂಡ 1000ದಷ್ಟು ಹಣವನ್ನು ಮಾತ್ರ ಕೃಷಿಕರಿಗೆ ನೀಡ್ತಾ ಇದ್ದಾರೆ. ಆ ರೀತಿಯಾದಾಗ ಸ್ವಲ್ಪ ಮಟ್ಟಿಗೆ ಮಾತ್ರ ಲಾಭ ಸಿಗ್ತದೆ. ಒಂದು ವೇಳೆ ನಿಮಗೆ ಒಳ್ಳೆಯ ಒಂದು ದರ ಸಿಕ್ಕಲ್ಲಿ ಒಳ್ಳೆಯ ಒಂದು ಲಾಭವನ್ನು ನೀವು ಈ ಮಲ್ಲಿಗೆ ಕೃಷಿಯಿಂದ ಪಡೆಯಬಹುದು. ಹೀಗೆ ನಾವು ಮಲ್ಲಿಗೆ ಕೃಷಿಯಲ್ಲಿ ವಿವಿಧ ಹಂತಗಳನ್ನು ದಾಟುತ್ತಾ ಲಾಭದ ಕಡೆಗೆ ನಾವು ಹೋಗ್ತೇವೆ. ನಾವು ಡೈರೆಕ್ಟಾಗಿ ಲಾಭದ ಕಡೆಗೆ ಹೋಗುವುದಿಲ್ಲ. ಮಲ್ಲಿಗೆ ಕೃಷಿ ಮಾಡುವ ಕೆಲವರು ಬೇಗನೆ ಲಾಭವನ್ನು ಪಡೆಯುತ್ತಾರೆ, ಇನ್ನು ಕೆಲವರಿಗೆ ನಿಧಾನವಾಗಿ ಲಾಭ ಬರುತ್ತದೆ. ಹೀಗೆ ಈ ಮಲ್ಲಿಗೆ ಕೃಷಿಯಲ್ಲಿ ಲಾಭ ಗಳಿಸುವುದಂತೂ ಗ್ಯಾರಂಟಿ ಅಂತಲೇ ಹೇಳಬಹುದು. ಹಾಗೆಯೇ ಮಾರುಕಟ್ಟೆ ಚೆನ್ನಾಗಿ ಇದ್ದರೆ ನೀವು ಹೆಚ್ಚಿನ ಲಾಭವನ್ನು ಗಳಿಸಬಹುದು. ಮಾರುಕಟ್ಟೆಯಲ್ಲಿ ಸ್ವಲ್ಪ ನಿಮಗೆ ಬೆಲೆ ಕಡಿಮೆ ಕೊಟ್ಟಾಗ ನೀವು ಕಡಿಮೆ ಲಾಭವನ್ನು ಗಳಿಸಬಹುದು. ಅದು ನಿಮ್ಮ ಊರಿನ ಮಾರುಕಟ್ಟೆಯ ಮೇಲೆ ಡಿಪೆಂಡ್ ಆಗಿದೆ ಅಂತಲೇ ಹೇಳಬಹುದು. ಹಾಗೆಯೇ ಒಂದು ವಿಷಯವನ್ನು ನೀವು ಗಮನದಲ್ಲಿಟ್ಟುಕೊಂಡು ಈ ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಬೇಕಾಗ್ತದೆ. ಮಲ್ಲಿಗೆ ಗಿಡವನ್ನು ಪರ್ಚೇಸ್ ಮಾಡುವಾಗ ಶಂಕರಪುರ ಅಥವಾ ಉಡುಪಿ ಮಲ್ಲಿಗೆ ಗಿಡನೇ ನೀವು ಪರ್ಚೇಸ್ ಮಾಡಬೇಕಾಗ್ತದೆ. ಗಿಡದಲ್ಲಿ ಸ್ವಲ್ಪ ವ್ಯತ್ಯಾಸ ಆದಲ್ಲೂ ಕೂಡ ಗಿಡದಲ್ಲಿ ಆಗುವಂತಹ ಇಳುವರಿ ಕಡಿಮೆ ಆಗ್ತದೆ, ಹಾಗೆ ನಿಮಗೆ ಲಾಭನೂ ಕೂಡ ಕಡಿಮೆ ಆಗ್ತದೆ. ಕೆಲವೊಮ್ಮೆ ತಂದು ನಟ್ಟಂತಹ ಗಿಡದಲ್ಲಿ ಹೂವು ಆಗದೆ ನಿಮಗೆ ನಷ್ಟನೂ ಕೂಡ ಆಗಬಹುದು. ಹಾಗಾಗಿ ನಾವು ಗಿಡವನ್ನು ಸೆಲೆಕ್ಟ್ ಮಾಡುವಾಗ ಸರಿಯಾಗಿ ಸೆಲೆಕ್ಟ್ ಮಾಡಬೇಕು, ಹಾಗೆ ನಡುವ ವಿಧಾನವೂ ಕೂಡ ಸರಿಯಾಗಿರಬೇಕು, ಹಾಗೆ ಆರೈಕೆಯೂ ಕೂಡ ಸರಿಯಾಗಿರಬೇಕು. ಆಗ ಮಾತ್ರ ಖಂಡಿತವಾಗಿಯೂ ಈ ಮಲ್ಲಿಗೆ ಕೃಷಿಯಲ್ಲಿ ಲಾಭವನ್ನು ನೀವು ಗಳಿಸಬಹುದು. ಈ ಮಲ್ಲಿಗೆ ಕೃಷಿಯಲ್ಲಿ ಲಾಭ ಅನ್ನುವುದು ಅಷ್ಟೊಂದು ಸುಲಭವಲ್ಲ. ತುಂಬನೇ ಕಷ್ಟಪಟ್ಟು ನಂತರ ನಾವು ಇದರಲ್ಲಿ ಲಾಭವನ್ನು ಗಳಿಸಬಹುದು. ಇಲ್ಲಿ ನಾನು ತುಂಬನೇ ಕಷ್ಟ ಅಂತ ಹೇಳಿದ್ದೇನೆ ಅಂತ ನಿಮ್ಮಿಂದ ಸಾಧ್ಯ ಇಲ್ಲ ಅಂತ ಏನೂ ಇಲ್ಲ. ಮನಸ್ಸಿದ್ದರೆ ಮಾರ್ಗ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ನಾವು ತುಂಬನೇ ಇಂಟ್ರೆಸ್ಟಿಂದ ಈ ಮಲ್ಲಿಗೆ ಕೃಷಿಯನ್ನು ಮಾಡಿದಾಗ ಖಂಡಿತವಾಗಿಯೂ ಇದರಲ್ಲಿ ಸಕ್ಸಸ್ಸನ್ನು ಕಾಣಬಹುದು. ನಾನು ಕೂಡ ಸ್ವಲ್ಪನೂ ಕೂಡ ನಾಲೆಜ್ ಇಲ್ಲದೆ ಈ ಕೃಷಿಯನ್ನು ಪ್ರಾರಂಭಿಸಿ ಈಗ ಇದರಲ್ಲಿ ಯಶಸ್ಸನ್ನು ಕಂಡಿದ್ದೇನೆ ಅಂತ ತುಂಬ ಖುಷಿಯಿಂದ ಹೇಳಿಕೊಳ್ತೇನೆ. ಕೆಲವರಿಗೆ ಈ ಮಲ್ಲಿಗೆ ಕೃಷಿಯಲ್ಲಿ ಮಾಡುವಾಗ ಮಧ್ಯದಲ್ಲಿ ತುಂಬಾ ಅಡೆತಡೆಗಳು ಬಂದಿರಬಹುದು. ನನಗೂ ಕೂಡ ತುಂಬಾ ಪ್ರಾಬ್ಲಮ್ಸ್ಗಳು ಬಂದಿತ್ತು. ಅದನ್ನೆಲ್ಲ ಫೇಸ್ ಮಾಡಿ ನಾನು ಈಗ ಸಕ್ಸಸ್ಸನ್ನು ಕಂಡಿದ್ದೇನೆ. ಹಾಗೆ ನಿಮಗೂ ಕೂಡ ತುಂಬಾ ಏನಾದರೂ ಪ್ರಾಬ್ಲಮ್ ಇದ್ದಲ್ಲಿ ನೀವು ಅದನ್ನು ಬಗೆಹರಿಸಿಕೊಂಡು ನಂತರ ಅದನ್ನು ನೀವು ಕಂಟಿನ್ಯೂ ಮಾಡಿ ಮುಂದಿನ ದಿನಗಳಲ್ಲಿ ನಿಮಗೆ ಸಕ್ಸಸ್ ಅಂದರೆ ನಿಮಗೆ ಲಾಭ ಖಂಡಿತವಾಗಿಯೂ ಸಿಗ್ತದೆ. ನಾನು ಈ ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸುವಾಗ ಎಷ್ಟು ಇನ್ವೆಸ್ಟ್ಮೆಂಟನ್ನು ಮಾಡಿದ್ದೇನೆ, ಹಾಗೆ ನನಗೆ ಎಷ್ಟು ಲಾಭ ಸಿಕ್ಕಿದೆ, ಈ ಎಲ್ಲ ವಿಷಯವನ್ನು ಮುಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೇನೆ. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.